Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ಲೈಫ್ ಸ್ಟೈಲಲ್ಲಿ ನಾನು ನಿಮ್ಮ ಜೊತೆ ಅಣಬೆ ಕೃಷಿಯ ತರಬೇತಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಪ್ರಾಕ್ಟಿಕಲ್ ಆಗಿ ಮಾಡಿರುವಂಥ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಅಂದರೆ ಥಿಯರಿ ಕ್ಲಾಸ್ ಆಗಿರುವಾಗ ನಾನು ವಿಡಿಯೋ ಶೂಟಿಂಗ್ ಮಾಡಿರಲಿಲ್ಲ. ಹಾಗೆ ಅದರ ಬಗ್ಗೆ ನಾನೀಗ ಒಂದು ಸ್ವಲ್ಪ ನಿಮಗೆ ಮಾಹಿತಿ ಕೊಡ್ತಾ ಇದ್ದೇನೆ. ರಬ್ಬರ್ ಮಂಡಳಿ ಪ್ರಾದೇಶಿಕ ಕಚೇರಿ ಮಂಗಳೂರು, ಅಂದರೆ ರಬ್ಬರ್ ಬೋರ್ಡ್ ಇವರ ಒಂದು ನೇತೃತ್ವದಲ್ಲಿ ಅನೇಕ ರೀತಿಯ ಬೇರೆ ಬೇರೆ ರೀತಿಯ ಕೌಶಲ್ಯ ತರಬೇತಿಯನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಅಣಬೆ ಕೃಷಿ ಕೂಡ ಒಂದು. ಅದನ್ನು ವಿಟ್ಲ ರಬ್ಬರ್ ಬೆಳೆಗಾರರ ಸಂಘದ ಸಂಯೋಜಕತ್ವದಲ್ಲಿ ಒಂದು ಮಾಡಿರುವಂತಹ ಒಂದು ಒಂದು ದಿನದ ಕಾರ್ಯಕ್ರಮ. ಮುಂದಿನ ದಿನಗಳಲ್ಲಿ ಇದನ್ನು ಮೂರು ದಿವಸ ಮಾಡ್ತೇನೆ ಅಂತ ಹೇಳಿದ್ದಾರೆ. ಅಂದ್ರೆ ಪ್ರಾಕ್ಟಿಕಲ್ ಆಗಿ ಮೂರು ದಿವಸ ಒಂದು ತರಬೇತಿ ಕೂಡ ಉಂಟು. ಯಾವ ಅಂದ್ರೆ ಬಹುಶಃ ಮೇ ತಿಂಗಳಲ್ಲಿ ಅಂತ ಹೇಳಿದ್ರು. ಅಂದ್ರೆ ಡೇಟ್ ಫಿಕ್ಸ್ ಆಗ್ಲಿಲ್ಲ. ಅಂದ್ರೆ ಯಾರಿಗಾದ್ರೂ ಇದರ ಒಂದು ಉಪಯೋಗ ಬೇಕು ಅಂತಿದ್ರೆ ನಿಮ್ಗೆ ಕಮೆಂಟ್ ಅಲ್ಲಿ ಕೇಳ್ಬೋದು, ನಾನು ನಿಮಗೆ ಅದಕ್ಕೆ ರಿಪ್ಲೈ ಕೊಡ್ತೇನೆ. ಹಾಗೆ ಮತ್ತೆ ಹಾಗೆ ಇದರ ಏನಾದ್ರೂ ಬೇರೆ ಬೇರೆ ಏನಾದ್ರೂ ಬೇರೆ ಬೇರೆ ಕೃಷಿ ಮಾಡ್ಬೇಕು ಅಂತಿದ್ರೆ ನೀವು ಮಂಗಳೂರು ರಬ್ಬರ್ ಬೋರ್ಡಿಗೆ ವಿಸಿಟ್ ಕೊಡ್ಬೋದು, ಇಲ್ಲ C P C R I Kasaragod ಇಲ್ಲಿ ಕೂಡ ವಿಸಿಟ್ ಕೊಡ್ಬೋದು. ಅಲ್ಲಿ ನಿಮಗೆ ಒಂದು ಒಳ್ಳೆಯ ಉತ್ತಮವಾದ ಒಬ್ರು ತರಬೇತುದಾರರಿದ್ದಾರೆ, Panduranga ಸರ್ ಅಂತ. ಹಾಗೆ ಅವರೇ ನಮಗೆ ಕೂಡ ಅವರೇ ಅಣಬೆ ಕೃಷಿಯ ಬಗ್ಗೆ ಒಂದು ತರಬೇತಿಯನ್ನು ಕೊಟ್ಟು ಕೊಟ್ಟದ್ದು ಕೂಡ ತುಂಬಾ ಒಳ್ಳೆಯ ಒಂದು ಪಾಠ ಅಂತಲೇ ಹೇಳ್ಬೋದು. ಅಂದ್ರೆ ನಮಗೆ ಅಷ್ಟು ಡೀಪ್ ಆಗಿ ಕ್ಲಿಯರ್ ಆಗಿ ನಮಗೆ ಪಾಠ ಮಾಡಿದ್ರು ಒಂದು ದಿವಸದ ಆ ತರಬೇತಿಯಲ್ಲಿ. ತುಂಬಾ ಖುಷಿ ಆಯಿತು. ಹಾಗೆ ನಿಮ್ಗೆ thanks sir, ಒಳ್ಳೆ ಒಂದು ತರಬೇತಿ ಕೊಟ್ರಿ ನೀವು. ಹಾಗೆ ಇನ್ನು ಮುಂದಿನ ದಿವಸ ಮೂರು ದಿವಸದ ಆ ತರಬೇತಿಯಲ್ಲಿ ಆ ಏನಂದ್ರೆ ನಮಗೆ ಅಲ್ಲಿ ಯಾವುದೇ ರೀತಿಯ ಸಂಪೂರ್ಣ ಉಚಿತವಾದ ಒಂದು ತರಬೇತಿ, ಹಾಗೂ ನಮಗೆ ಆ ಮೂರು ದಿವಸ ಕೂಡ ಊಟ ಮತ್ತು ಕಾಫಿಯ ವ್ಯವಸ್ಥೆ ಕೂಡ ಇದೆ. ಅದಲ್ಲದೆ ಆ ಇದು ಭತ್ತೆ ಕೂಡ ಕೊಡ್ತಾರಂತೆ. ಹಾಗೆ ಹಾಗೆ ಯಾರಿಗಾದ್ರೂ ಇದರ ಪ್ರಯೋಜ ಯಾರಿಗಾದ್ರೂ ಇದರ ಉಪಯೋಗ ಬೇಕು ಅಂತಿದ್ರೆ ನೀವು ಕಮೆಂಟ್ ಅಲ್ಲಿ ಹೇಳಿ. ಮತ್ತೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ಇದಕ್ಕೆ ಸಬ್ಸಿಡಿ ಮುಖಾಂತರ ಅಣಬೆ ಕೃಷಿ ಆಗ್ಲಿ ಯಾವುದೇ ಕೃಷಿ ಆಗ್ಲಿ ಆ ಸಬ್ಸಿಡಿ ಮುಖಾಂತರ ಸಾಲ ಕೂಡ ದೊರೀತದೆ. ಹಾಗೆ ಹಾಗಾದ್ರೆ ಬನ್ನಿ, ನಾವು ಪ್ರಾಕ್ಟಿಕಲ್ ಆಗಿರುವ ಅಣಬೆ ಕೃಷಿಯನ್ನು ಆ ನೋಡೋದಕ್ಕಿಂತ ಮೊದಲು ಆ ನಾವು ಥಿಯರಿ ಕ್ಲಾಸ್ ಇದು ನಾನು ವಿಡಿಯೋ ಮಾಡಲಿಲ್ಲ. ಅದು ಅಂದ್ರೆ ನಮಗೀಗ ಬೈ ಹುಲ್ಲನ್ನು ಹೇಗೆ ಪ್ರೊಸೆಸಿಂಗ್ ಮಾಡಬೇಕು ಅಂತ ಒಳ್ಳೆ ಶುದ್ಧವಾದ ಅಂದ್ರೆ ಕ್ಲೀನ್ ಆಗಿರುವ ಹೊಸತ್ತ ಹೊಸತ್ತು ಆಗಿರುವಂತ ಒಂದು ಬೈ ಹುಲ್ಲನ್ನು ತಗೋಬೇಕು. ಬೈ ಹುಲ್ಲು ಅಂದ್ರೆ ಒಂದು ಕೆಜಿ ಅಷ್ಟು, ಒಂದು ಕಂತೆ ಅಂದ್ರೆ ಸುಮಾರು ಒಂದು ಕೆಜಿ ಬರ್ತದೆ ಅಂತೆ. ಆ ಬೈ ಹುಲ್ಲನ್ನು ಕಟ್ ಮಾಡಬೇಕು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ಕಟ್ ಮಾಡಿ ಇವತ್ತು ರಾತ್ರಿ ನೆನೆ ಹಾಕಿದ್ರೆ ನಾಳೆ ಬೆಳಿಗ್ಗೆ ಉಪಯೋಗಿಸ್ಬೋದು. ಅಂದ್ರೆ ಆ ಒಂದು ಏಳು ಎಂಟು ಗಂಟೆ ನೀರಲ್ಲಿ ನೆನೆಬೇಕು ಅದು. ಹಾಗೆ ನೀರಲ್ಲಿ ಕಟ್ ಕಟ್ ಮಾಡಿದಂತ ಬೈ ಹುಲ್ಲನ್ನು ನೀರಲ್ಲಿ ಹಾಕಬೇಕು. ನೀರಲ್ಲಿ ಹಾಕಿ ಇವತ್ತು ರಾತ್ರಿ ಹಾಕಿದ್ರೆ ನಾಳೆ ಬೆಳಿಗ್ಗೆ ಉಪಯೋಗಿಸ್ಬೋದು. ಹಾಕಿದ ನಂತರ ಆ ನೆಂದ ನಂತರ ಎಂಟು ಗಂಟೆ ನಂತರ ಆ ಬೈ ಹುಲ್ಲಿನ ನೀರನ್ನೆಲ್ಲ ತೆಗಿಬೇಕು, ಸೋಸ್ಬೇಕು. ಚೆನ್ನಾಗಿ ಸೋಸಿದ ನಂತರ ಆ ಒಂದು ನಾವೀಗ ಒಂದು ಕೆಜಿ ಬೈ ಹುಲ್ಲಿದ್ದು ಮಾಡುದಲ್ಲ, ಆಗ ಈಗ ಒಂದು ಬಟ್ಟೆ, ಕಾಟನ್ ಬಟ್ಟೆಯಲ್ಲಿ ಅದನ್ನೆಲ್ಲ ತುಂಬಿಸಬೇಕು. ಇಲ್ಲಾಂದ್ರೆ ಕ್ಲೀನ್ ಆಗಿರುವಂತ ಗೋಣಿ ಚೀಲ, ಹೊಸತು ಕ್ಲೀನ್ ಆಗಿರುವಂತ ಗೋಣಿ ಚೀಲ, ಅದಕ್ಕೆ ಗೋಣಿ ಚೀಲವನ್ನು ಚೆನ್ನಾಗಿ ತೊಳೆದಿರ್ಬೇಕು. ಎಲ್ಲವನ್ನು ಕೂಡ ನಾವು ಪ್ರತಿಯೊಂದು ಸಲ ಸ್ಯಾನಿಟೈಸರ್ ಮಾಡಿಕೊಳ್ಬೇಕು. ಅಂದ್ರೆ ಡೆಟಾಲ್ಗೆ ಸ್ವಲ್ಪ ನೀರು ಹಾಕಿ ಕೈಯನ್ನೆಲ್ಲ ಕ್ಲೀನ್ ಮಾಡಿಕೊಳ್ಬೇಕು. ಹಾಗೆ ಗೋಣಿ ಚೀಲವನ್ನು ಸಹ ಕ್ಲೀನ್ ಮಾಡಿಕೊಳ್ಬೇಕು. ಡೆಟಾಲಲ್ಲಿ ಮುಳುಗಿಸಿ ಒಣಗಿಸಿದಂತ ಗೋಣಿ ಚೀಲಕ್ಕೆ ಈ ಬೈಹುಲ್ಲನ್ನೆಲ್ಲ ತುಂಬಿಸಿ ಟೈಟಾಗಿ ಕಟ್ಟಿ, ನಮ್ದು ಇಡ್ಲಿ ಮಡಿಕೆ ಉಂಟಲ್ಲ, ಇಡ್ಲಿ ಮಡಿಕೆಯೊಳಗೆ ಈ ಬೈಹುಲ್ಲಿನ ಕಟ್ಟನ್ನು ಇಡ್ಬೋದು. ಕಟ್ಟನ್ನು ಇಟ್ಟು ಕೆಳಗೆ ನೀರು ಹಾಕಬೇಕು. ನೀರು ಹಾಕಿ ಈ ಬೈಹುಲ್ಲಿನ ಕಟ್ಟನ್ನು ಇಟ್ಟು ಮೇಲಿನೊಂದು ಆ ತೋಪು, ಬಕೆಟ್, ಸ್ಟೀಲ್ ಬಕೆಟ್ ಏನಾದರೂ ಸ್ಟೀಲಿನ ಒಂದು ಪಾತ್ರೆಯನ್ನು ಮುಚ್ಚಬೇಕು ಅದಕ್ಕೆ. ಅಂದ್ರೆ ಪೂರ್ತಿ ಇಡ್ಲಿ ಮುಚ್ಚಳದಲ್ಲಿ ಮುಚ್ಚಲಿಕ್ಕಾಗುದಿಲ್ಲ, ಹಾಗಾಗಿ ಬೇರೊಂದು ದೊಡ್ಡ ಪಾತ್ರವನ್ನು ಮುಚ್ಚಿ ಆ ಜಾಸ್ತಿ ಬೆಂಕಿಯಲ್ಲಿ ಅದನ್ನು ಫಸ್ಟಿಗೆ ಇಡಬೇಕು. ಆವಾಗ ಅದರಿಂದ ಆವಿ ಹೊರಗೆ ಬರ್ತದೆ. ಆವಿ ಹೊರಗೆ ಬರುವ ಟೈಮಲ್ಲಿ ಆ ಬೆಂಕಿಯನ್ನು ಸ್ವಲ್ಪ ಸಿಮ್ಮಿಗೆ ಇಟ್ಟು ನಂತರ ಒಂದು ಗಂಟೆ ನಾವು ಅದನ್ನು ಸ್ಟೀಮ್ ಮಾಡಬೇಕು. ಚೆನ್ನಾಗಿ ಕುದ್ದ ನಂತರ ಆವಿ ಹೊರಗೆ ಬರುವ ಟೈಮಿನ ನಂತರ ಒಂದು ಗಂಟೆ ಅದನ್ನು ಬೆಂಕಿಯನ್ನು ಸಿಮ್ಮಲ್ಲಿಟ್ಟು ಸ್ಟೀಮ್ ಮಾಡಬೇಕು. ಒಂದು ಗಂಟೆ ನಂತರ ಬೈ ಹುಲ್ಲನ್ನು ತೆಗೆದು ತೆಳ್ಳಗೆ ಒಂದು ಕ್ಲೀನ್ ಆಗಿರುವ ಚಾಪೆಯ ಮೇಲೆ ಆ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಮೇಲೆ ಡೆಟಾಲ್ ಅದೆಲ್ಲ ಹಾಕಿ ಕ್ಲೀನಾಗಿ ತೆಳ್ಳಗೆ ಹರಡಬೇಕು. ಹರಡಿ ನಂತರ ಅದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಸ್ಟೋರ್ ಅಂದರೆ ಮರುದಿವಸ ಆಗಲೇ ನಮಗೆ ಸ್ವಲ್ಪ ತಣ್ಣಗಾದ ನಂತರ, ಅಂದರೆ ನಾವು ಹಿಂಡುವಾಗ, ಹೀಗೆ ಹಿಂಡುವಾಗ ನೀರು ಅರಿಬಾರ್ದು, ಸ್ವಲ್ಪ ಮಾಯ್ಶ್ಚರೈಸ್ ಬೇಕು, ಅದರಲ್ಲಿ ನೀರಿನ ಪಸೆ ಬೇಕು, ಆದರೆ ನೀರು ಅರಿಬಾರ್ದು. ಆ ರೀತಿ ಆದ ನಂತರ ನಾವು ಅದನ್ನು ಸ್ಟೋರ್ ಮಾಡಿಡ್ಬೋದು. ಸ್ಟೋರ್ ಮಾಡಿಡ್ಬೋದು ಅಂದ್ರೆ ಇವತ್ತು ಮಾಡಲಿಕ್ಕೆ ಟೈಮ್ ಇಲ್ಲ, ನಾಳೆ ಮಾಡ್ಬೋದು ಅಂದ್ರೆ ಅದನ್ನು ಗಟ್ಟಿಯಾಗಿ ಏರ್ಟೈಟ್ ಆಗಿ ಕಟ್ಟಿ ಅದನ್ನು ಇಡಬೇಕು. ಅಂದ್ರೆ ಅದು ನೀರು ಡ್ರೈ ಆಗೋ ಡ್ರೈ ಆಗಿರ್ಬೋದು, ನೀರಿನ ಪಸೆ ಬೇಕು ಅದು. ಆ ನಂತರ ಮೊದಲಿನ ಪ್ರೊಸಿ ಮೊದಲು ಬೈಹುಲ್ಲನ್ನು ಈ ರೀತಿ ಮಾಡಬೇಕು. ನಂತರ ಯಾವ ರೀತಿ ಮಾಡೋದು ಅಂತ ನಾವೀಗ ಪ್ರಾಕ್ಟಿಕಲ್ ಆಗಿ ನೋಡಿಕೊಂಡು ಬರುವ.
ರಬ್ಬರ್ ಬೋರ್ಡ್ನ ಅಧಿಕಾರಿಗಳು ಆಗಮಿಸಿದ್ದಾರೆ, ತರಬೇತುದಾರರು ಆಗಮಿಸಿದ್ದಾರೆ. ತಮಗೆಲ್ಲರಿಗೂ ಕೂಡ ಇವತ್ತು ನನ್ನ ಅತ್ಯಂತ ಪ್ರೀತಿಯ ಆದರದ ಸ್ವಾಗತವನ್ನು ಬಯಸ್ತಿದ್ದೇನೆ. ನಮ್ಮ ರಬ್ಬರ್ ಉತ್ಪಾದಕರ ಸಂಘದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಭಟ್ ಪೊಟ್ಟಣಕುಂಜ ಇವರಿಗೂ ಅತ್ಯಂತ ಪ್ರೀತಿಯ ಆದರದ ಸ್ವಾಗತ. ಬೋರ್ಡ್ನ ಈ ಪ್ರಾದೇಶಿಕ A D O assistant director officer ಆದ ದೀಪ್ತಿ, ಹಾಗೆಯೇ ಪ್ರಮುಖ ತರಬೇತುದಾರರಾದ C C R I Kasaragod ಇಲ್ಲಿಯ ಅಧಿಕಾರಿಗಳು ಆದ Panduranga Panduranga ಅವರು ಪ್ರಧಾನ ನಮಗೆ ತರಬೇತುದಾರರು, ಹಾಗೆ ಅವರಿಗೆ ಸಹಾಯಕರಾಗಿ ವಿಶ್ವನಾಥ್ ನಾಯರ್ ಕಾಸರಗೋಡು ಆಗಮಿಸಿದ್ದಾರೆ. ತಮಗೆ ಅತ್ಯಂತ ಪ್ರೀತಿಯ ಸ್ವಾಗತವನ್ನು ಬಯಸುತ್ತೇನೆ.
ಹೆಚ್ಚು ಕಡಿಮೆ ಸಾವಿರದ ಒಂಬೈನೂರ ಎಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಆರಂಭ ಆದ್ದು. ಈಗ ಇಪ್ಪತ್ತೈದನೇ ವರ್ಷ ಈಗ ಆಗ್ತಾ ಇದೆ ನಮ್ಮ ಸಿಲ್ವರ್ ಜುಬಿಲಿ. ಅಣಬೆ ಕೃಷಿ ಬಗ್ಗೆ ನಾವು ಇಷ್ಟರವರೆಗೆ ತರಬೇತಿ ಮಾಡಿರಲಿಲ್ಲ. ಇಲ್ಲಿ ಜೇನು ಕೃಷಿ ಮಾಡಿದ್ದು, ರಬ್ಬರ್ ಶೀಟ್ ಇದ್ದು, ರಬ್ಬರ್ ಇದ್ದು ಬೇರೆ ಬೇರೆ ತರಬೇತಿಗಳನ್ನು ನಾವು ಮಾಡಿದ್ದೀವಿ. ಟ್ರೈನರ್ಸ್, ಟ್ರೇ ಪ್ಯಾಕರ್ಸ್ ಟ್ರೈನಿಂಗ್ ಆಗಿದೆ ನಾಲ್ಕೈದು. ಆಮೇಲೆ ಕ್ವಾಲಿಟಿ ಶೀಟ್ ಮಾಡೋದ್ರ ಬಗ್ಗೆ ಆಗಿದೆ, ರೈನ್ ಗಾರ್ಡ್ ಬಗ್ಗೆ ಆಗಿದೆ, ಬೇರೆ ಬೇರೆ ಟ್ರೈನಿಂಗ್ಗಳಾಗಿದೆ.
വന്നിട്ടാകെ ഫോർ ഓർ ഫൈവ് മന്ത്സേ ആയിട്ടുള്ളൂ. അതുകൊണ്ട് എനിക്ക് കന്നഡയിൽ പറയാനറിയില്ല. If I speak in English നിങ്ങൾക്കും അത്ര എളുപ്പമായിരിക്കില്ല. സോ ക്ഷമിക്കുക, കുറച്ച് കാര്യങ്ങൾ മാത്രം ഞാൻ പറയാം. ഞങ്ങൾ റബ്ബർ ബോർഡിൻ്റെ നാഷണൽ ഇൻസ്റ്റിറ്റ്യൂട്ട് ഓഫ് റബ്ബർ ട്രെയിനിങ്ങിൻ്റെ ഭാഗമായി.
ವರ್ಷ ಆಯಿತು ಫುಲ್ ಟೈಮ್ mushroom ಫೀಲ್ಡಲ್ಲಿ. ಅದರ ಮೊದಲು ನಮ್ಮದು ಫರ್ನಿಚರ್ ಅದರಲ್ಲಿತ್ತು. ಡಿಗ್ರಿ ಎಲ್ಲ ಆದಮೇಲೆ ಮತ್ತೆ ಸ್ವಲ್ಪ ನಮ್ಮಲ್ಲಿ ಕುಟುಂಬಶ್ರೀ ಅಂತ ಇದೆ, ಇಲ್ಲಿ ಸ್ತ್ರೀ ಶಕ್ತಿ ಅಂತ ಇದೆಯಲ್ಲ, ಹಾಗೆ ಅದು ಮೂರು ವರ್ಷ ಅದರಲ್ಲಿ ವರ್ಕ್ ಮಾಡಿದಾಗ ತುಂಬ ಎಕ್ಸ್ಪೀರಿಯನ್ಸ್ ಸಿಗ್ತದೆ, ಗ್ಲಾಸ್ ಮಾಡೋದು ಹೇಗೆ ಅಂತ ಹೇಳಿ ಸಿಗ್ತದೆ. ಆಮೇಲೆ ಒಂದು ಎರಡು ಸಾವಿರದ ಹನ್ನೊಂದರಲ್ಲಿ ಇಲ್ಲಿ ಸ್ಟಾರ್ಟ್ ಆಯಿತು ಒಂದು ಇನ್ಕ್ಯುಬೇಷನ್ ಸೆಂಟರ್ ಅಂತ ಹೇಳಿ, ನಮ್ಮ ಸಿ ಪಿ ಸಾರಿ ಕಾಸರಗೋಡಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಅಂತ ಇದೆ ಅಲ್ಲಿ. ಹಾಗೂ ನಮ್ಮೊಂದು ಪರಿಚಯದ ಒಬ್ಬರು ಅಲ್ಲಿ ಸೈಂಟಿಸ್ಟ್ ಇದು ಸನಲ್ ಕುಮಾರ್ ಅಂತ ಅವರು ಕರೆದ್ರು, ಈ ಒಂದು ಪ್ರಾಜೆಕ್ಟ್ ಉಂಟು ಮಾಡ್ತಿದ್ರೆ ಮಾಡಿ ಅಂತ. ಆಗ ಆ ಟೈಮಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ಸ್ಟಾರ್ಟ್ ಮಾಡಿದ್ದು, ಇಷ್ಟವರೆಗೆ ಹೋಗ್ತಾ ಉಂಟು. ನಾನು ಮೇಯ್ನ್ ನಾನು ಸ್ಟಾಫ್ ಅಲ್ಲ, ನಾನು ಅಲ್ಲಿ ರಿಸೋರ್ಸ್ ಪರ್ಸನ್ ಆಗಿ ಸೋಪ್ ಹಾಕಿ ತೊಳಿಬೇಕು, ಮತ್ತೆ ಡೆಟಾಲನ್ನು ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿ ರೆಡಿ ಮಾಡಿ ನಾವು ಎಲ್ಲಿ ಟೇಬಲಲ್ಲಿ ಹೋಗಿ ಟೇಬಲನ್ನು ಕ್ಲೀನ್ ಮಾಡಬೇಕು, ಅಥವಾ ಪ್ಲಾಸ್ಟಿಕ್ ಶೀಟ್ ಆಗುದು ಅದು ಪ್ಲಾಸ್ಟಿಕ್ ಶೀಟನ್ನು ಕ್ಲೀನ್ ಮಾಡಬೇಕು.
ಹಾ ಹಾ
ಶೀಟಿನ ಮೇಲೆ ಮೆಟ್ಟಬಾರ್ದು, ಶೀಟನ್ನು ಎತ್ತಿ ಅದರ ಅಡಿಯಲ್ಲಿ ಕಾಲಿಟ್ಟು ಇದು ಈ ಕವರ್ ಒಂದು ಸೈಡ್ ಬಂದಾಗಿರ್ತದಲ್ಲ, ಇದನ್ನು ಜಸ್ಟ್ ಈಗ ಟ್ವಿಸ್ಟ್ ಮಾಡಬೇಕು. ಟ್ವಿಸ್ಟ್ ಮಾಡಿ ಇದಕ್ಕೊಂದು ರಬ್ಬರ್ ಬ್ಯಾಂಡ್ ಹಾಕಿ. ಮತ್ತೆ ನಾನು ಈಗ ಬೀಜವನ್ನು ಈ ಪಾತ್ರದಲ್ಲಿ ಉಪಯೋಗಿಸುವ ಪಾತ್ರ ಕೂಡ ಎಂತ ಕ್ಲೀನ್ ಬೇಕು, ಕ್ಲೀನ್ ಬೇಕು, ಟೈಟ್ ಬೇಕು.
ಹ್ಮ್
ಟೈಟ್ ಮಾಡಿ ಸ್ವಲ್ಪ ತುದಿಗೆ ಹಾಕಿ, ಇಲ್ಲ ವೇಸ್ಟ್ ಆಗ್ತದೆ. ಇದು ಅಣಬೆದ ಬೀಜ, ಇದು ದೊಡ್ಡ ಪ್ಯಾಕೆಟ್ ಒಂದು ಕಿಲೋದು. ಇದಕ್ಕೊಂದು ಹೆಸರು ಇದೆ, ಗೊತ್ತುಂಟು ಯಾರಿಗಾದ್ರೆ? ಎಷ್ಟು? ಒಂದು ಕೆ ಜಿ. ಎಂತ ಹೆಸರು ಇದಕ್ಕೆ? ಸ್ಪಾನ್ ಅಂತ ಹೇಳ್ತಾರೆ. S P A W N, spawn. ಅಣಬೆ ಬೀಜಕ್ಕೆ ಮಾತ್ರ ಸ್ಪಾನ್ ಅಂತ ಹೇಳೋದು. ಸ್ಪಾನ್ ಅಂತ ಹೇಳಿದ್ರೆ ಅಣಬೆ ಬೀಜ ಅಂತ ಲೆಕ್ಕ. ಇದಕ್ಕೊಂದು ಇದು ರಿಂಗ್ ಕಾಟನ್ ಎಲ್ಲ ಇರ್ತದೆ. ಇದನ್ನು ಜಸ್ಟ್ ತೆಗೆದು ನಮಗೆ ಸ್ವಲ್ಪ ಸಾಕು, ಒಂದು ನೂರ ಇಪ್ಪತ್ತೈದು ಗ್ರಾಮ್ ಸಾಕು, ಒಂದು ಕಿಲೋ ಬೈಹುಲ್ಲಿಗೆ ನೂರ ಇಪ್ಪತ್ತೈದು ಗ್ರಾಮ್ ಅಷ್ಟು ಬೀಜ ಸಾಕು. ಅಷ್ಟು ಮಾತ್ರ ಉಡಿ ಮಾಡಬೇಕು.
ಇದೀಗ ಅಳತೆ ಮಾಡಿ ಹಾಕೊಳ್ಬೇಕಲ್ಲ ಸರ್ ಹಾಗಾದ್ರೆ?
ಇಲ್ಲ, ಅಳತೇನಿಲ್ಲ, ಜಸ್ಟ್ ಅಂದಾಜಿಗೆ.
ಹಾ,
ಪ್ಯಾಕ್ ಮಾಡೋದು ಹಾಗೆ ಮಾಡಿದ್ದೆ ಪ್ಯಾಕ್.
ಒಂದು ಕೆ ಜಿ ಬೈ ಹುಲ್ಲಿಗೆ.
ಇದು ನಾನು ಇದು ಫುಲ್ ಗಟ್ಟಿ ಇರ್ತದಲ್ಲ, ನಾವು ಎಷ್ಟು ಉಪಯೋಗಿಸ ಅಷ್ಟು ಮಾತ್ರ ಉಡಿ ಮಾಡಿದ್ರೆ ಸಾಕು, ಬಾಕಿದದ್ದು ಹಾಗೇ ಇರಲಿ. ಉಪಯೋಗಿಸೋದು ಮಾತ್ರ ಉಡಿ ಮಾಡಿ.
ಇದನ್ನು ಹೀಗೆ ಕಟ್ಟಿ ಇಡಬೇಕು. ಇದಿಟ್ಟು ಹೀಗೆ ರಿಂಗ್ ಇಟ್ಟು ಈ ಕಾಟನ್ ಹಾಂ ಸ್ವಲ್ಪ ಕೈ ತೊಳಿಬೇಕಾಯ್ತಾ ನಾನು ಹೇಳಿ ಮತ್ತೆ ಇದು
ಹ್ಞೂ ಹ್ಞೂ ಚೇತನ್ ಈಗ ಡೆಟ್ಟಲಾಗಿ ಕೈ ತೊಳೆದ, ಟವಲಲ್ಲಿ ಒರೆಸಿದ, ಕ್ಲೀನ್ ಮಾಡಿಕೊಂಡ.
ಅದೇ ಅದೇ.
ಸರ್ ಇಲ್ಲಿ ಗಟ್ಟಿಯಾಗಿ ಲಾಕ್ ಮಾಡಬೇಕು ಉಳಿದ ಬೀಜಕ್ಕೆ. ಇಲ್ಲಿ ಅಣಬೆ ಬೀಜ
ಮತ್ತೆ ಈ ಬೀಜ ಉಂಟಲ್ಲ, ಇದು ಸ್ವಲ್ಪ ಗಟ್ಟಿ ಉಂಟಲ್ಲ, ಇದನ್ನು ಸ್ವಲ್ಪ ಪ್ರೆಸ್ ಮಾಡಬೇಕು. ಅದು ಉಡಿ ಉಡಿ ತುಂಬ ಪ್ರೆಸ್ ಮಾಡಬಾರ್ದು. ಅದರಲ್ಲಿ ಆ ಕೋಟಿಂಗ್ ಇರೋದು ಫಂಗಸ್, ಅದು ಫಂಗಸ್ ಹೋದರೆ ಪ್ರಯೋಜನ ಇಲ್ಲ ಅಲ್ಲ, ಆ ಕೋಟಿಂಗ್ ಬೇಕು. ಅದು ಜಸ್ಟಿಗೆ ಉಡಿ ಮಾಡಿದ್ರೆ ಸಾಕು.
ನೋಡಿ ಹೀಗೆ
ಮುಟ್ಟಬಾರದು.
ಹುಡಿಯಾಗಿ ಕಾಣ್
ಮತ್ತೆ ಕೊಡ್ತೇನೆ, ಮತ್ತೆ ಕೊಡ್ತೇನೆ.
ಅಲ್ಲ, ಹುಡಿಯಾಗಿ ಕಂಡಿತ್ತು ದೂರಕ್ಕೆ ಹಾಗೆ
ಹಾಂ
ನಾವು ಹೌದು, ದೂರಕ್ಕೆ
ಎನಿಸಿದ ನನಗೆ.
ಹಾಂ ಮತ್ತೆ ಕೊಡ್ತೇನೆ, ಕೊಡು.
ಹುಡಿಯಾಗೆ ಕಂಡಿತು.
ಹರಳೆಲ್ಲ ಉಂಟು.
ಹರಳುವಾಗ ಒಳ್ಳೆ ಮೆಣಸು.
ಮಣಿ ಜೋಳ ಉಂಟಲ್ಲ, ಸಣ್ಣ ಜೋಳ ರೌಂಡ್ ಇದು, ಅದರಲ್ಲಿ ಮಾಡುವುದು.
ಯಾವ ಇದ್ವಾ ಸರ?
ಹಾಂ, ಬೀಜ ಬೀಜ ಜೋಳದಲ್ಲಿ ಜೋಳದಲ್ಲಿ
ಓ, ಜೋಳದಲ್ಲಿ ಮಾಡುವಂಥದ್ದು.
ಅದು ಮತ್ತೆ ತೋರಿಸ್ಬೇಕಲ್ಲ,
ಹೌದು ಬೀಜ. ಹಾಂ ಮತ್ತೆ ಮತ್ತೆ ಸ್ವಲ್ಪ ಹ್ಞೂ ಇಲ್ಲಿ ನೋಡಿ ಎಲ್ಲರೂ ಜಸ್ಟ್ ಹೀಗೆ ಮಾಡಬೇಕು. ರಬ್ಬರ್ ಬ್ಯಾಂಡ್ ಹಾಕೋದಕ್ಕೆ ಗೊತ್ತಾಯ್ತಾ?
ಹ್ಞೂ
ಯಾಕೆ ನಿಲ್ಲಿಕ್ಕೆ, ಶೇಪ್ ನಿಲ್ಲಿಕ್ಕೆ.
ಶೇಪ್ ಕೊಡಲಿಕ್ಕೆ ರೌಂಡ್
ನಮ್ಮ ಹ್ಯಾಂಗರಲ್ಲಿ ಎರಡು ಬಳ್ಳಿ ಮಾತ್ರ ಇರುವುದು, ಅದರ ಮೇಲೆ ಸೀಟಿಂಗ್ ಆಗಲಿಕ್ಕೆ ಗೊತ್ತು ಗೊತ್ತಾಯ್ತಲ್ಲ. ಇನ್ನು ಸ್ಟಾರ್ಟಿಗೆ ಸ್ವಲ್ಪ ಬೀಜ ಹಾಕಿ, ಒಂದು ಇಷ್ಟು ಸಾಕು, ಒಂದು ಇಷ್ಟು ಸಾಕು, ಇಷ್ಟು ತೆಗೆದು ಒಂದು ಸ್ಪ್ರೆಡ್ ಮಾಡಿ ಕೊಡು.
ಒಂದು ಸ್ಪೂನ್ ಅಷ್ಟಲ್ಲ ಸರ? ಸ್ಪೂನ್. ಹ್ಞೂ
ಆದಷ್ಟು ಸೈಡಿಗೆ ಹಾಕ್ಬೇಕಲ್ಲ ಸರ್.
ಹಾಂ, ಇಲ್ಲಿ ತೊಂದರೆ ಇಲ್ಲ, ಫುಲ್ ಸ್ಪ್ರೆಡ್ ಆಗಿ ಕೊಟ್ಟರೆ ಸಾಕು. ಮತ್ತೆ ಇದು ಬೆಡ್ ಮಾಡುವಾಗ ಸೈಡಿಗೆ ಹಾಕಬೇಕು, ಇನ್ನು ಬೈಲು ತೆಗೆದು ಹಾಕಿ. ಎಷ್ಟು ಹಾಕಬೇಕು ಬೈಲು? ಪ್ರೆಸ್ ಮಾಡಿ ಎರಡರಿಂದ ಮೂರು ಇಂಚು ದಪ್ಪಕ್ಕೆ, ಎರಡು ಅಥವಾ ಮೂರು, ಅದಕ್ಕಿಂತ ಜಾಸ್ತಿ ಬೇಡ. ಈಗ ಎಷ್ಟಾಯ್ತು? ಒಂದು ಇಂಚು ಆಗಲಿಲ್ಲಲ್ಲ, ಒಂದು ಇಂಚು ಆಗಲಿಲ್ಲ.
ಒಂದು ಇಂಚ್ ಆಯ್ತು.
ಹಾಕಿ
ಎರಡಿಂದ ಎರಡರಿಂದ ಮೂರು ಇಂಚ್ ಹಾಕಬೇಕು.
ಹ್ಞೂ ದಪ್ಪಕ್ಕೆ.
ಪ್ರೆಸ್ ಮಾಡಿ.
ಹ್ಞೂ
ಹ್ಞೂ ಒತ್ತಿ ಒತ್ತಿ ಒತ್ತು ಒತ್ತು ಚೇತು.
ಇನ್ನು ಹಾಕುವಾಗ ಬೀಜ ಜಾ ಒಂದು ಹಿಡಿ ಕೈಯಲ್ಲಿ ಹಿಡಿಯುವಷ್ಟು ಬೇಡ, ಸ್ವಲ್ಪ ಈಚೆನಲ್ಲಿ ಹಾಂ ಒಂದು ಕೈ ಕೈಯಲ್ಲಿ ಹಿಡಿಯುವಷ್ಟು ಒಂದು ಹಿಡಿ ತೆಗೀರಿ. ಈಗ ಸೈಡಿಗೆ ಹಾಕಿ, ಸ್ವಲ್ಪ ಅಲ್ಲಿ ಹಾಕಿ ಕಾಣುವಾಗ
ಒಂದು ಹಿಡಿ ಬೀಜ ಸೈಡಿಂದ ಹಾಕಬೇಕು.
ಹ್ಞೂ ಸ್ವಲ್ಪ ಮಧ್ಯೆ ಹಾಕಿ, ಹಂಗೆ ಸ್ಪ್ರೆಡ್ ಆಗಿದೆ. ಇನ್ನು ಬೈಲು ಹಾಕಿ, ಬೈಲು ಅದ್ರ ಫಂಗಸ್ ಸ್ಪ್ರೆಡ್ ಆಗಲಿಕ್ಕೆ ಟೈಮ್ ಹಿಡಿತದೆ.
ಪುನಃ ನಾವು ಮೊದಲಿಗೆ ಹಾಕಿದಷ್ಟೇ, ಅಂದರೆ ಮೂರರಿಂದ ನಾಲ್ಕು ಇಂಚಿಯಷ್ಟು ಸೆಕೆಂಡ್ ಲೇಯರ್ ಹಾಕಬೇಕು ಬೀಜ ಹಾಕಿದ ನಂತರ.
ಸೇಮ್ ಇದು ಎಲ್ಲ ಸೇಮೇ ಇದೆ, ವ್ಯತ್ಯಾಸ ಇಲ್ಲ.
ಹಾಂ ಹ್ಞೂ ಒತ್ತು ಒತ್ತು ಹಾಂ ಪುನಃ ಅದೇ ಮೆಥಡ್,
ಆಯ್ತಲ್ಲ, ಇನ್ನು ಬೀಜ
സൈഡ്
ಒಂದು ಹಿಡಿ ಬೀಜ.
ಸೈಡಿಗೆ ಕಾಣುವಾಗ, ಯಾಕಂದ್ರೆ ಫಂಗಸ್ ಅದು ಸ್ಪ್ರೆಡ್ ಆಗೋದು ಬೇಗ ನಮಗೆ ಗೊತ್ತಾಗ್ತದೆ. ಸ್ವಲ್ಪ ಸೈಡ್ ಹಾಂ ಇನ್ನು ಇದನ್ನು ಮಧ್ಯಕ್ಕೆ ಸ್ವಲ್ಪ ಹಾಕಿದ್ರೆ ಒಳ್ಳೆ, ಇಲ್ಲದ ಒಳಗಿಂದ ಹೊರಗೆ ಹೊರಗಿಂದ ಒಳಗೆ ಹೊರಗೆ ಟೈಮ್ ಹಿಡಿತದೆ. ಆಗ ಬೇಗ ನಮಗೆ ತೆಗಿಬೇಕಲ್ಲ ಅಣಬೆ, ಅದಕ್ಕೋಸ್ಕರ
ಪುನಃ ಅದೇ ಮೆಥಡಲ್ಲಿ ಹಾಕಿದ್ದೇವೆ.
ಹೇಳ್ತೇನೆ. ಇವೆಲ್ಲ ಹಾಕ್ಬೋದು ನಮಗೆ ಬೆಡ್ಡಿಗೆ.
ಹಾಂ ಹಾಂ ಎಲ್ಲ.
ಕೆಳಗೆ ಮೆಟ್ಟಿದ ಹಾಕಬಾರ್ದು, ಕೆಳಗೆ ಬಿದ್ದದ್ದು ಹಾಕ್ಬಾರ್ದು. ಇದು ಇದನ್ನು ಹಾಕಿಬಿಡು, ಇದನ್ನ ಇನ್ನು ಫಿನಿಶ್ ಮಾಡ್ಲಿಕ್ಕೆ ಉಂಟು. ಈಗ ಸ್ಟೆಪ್ಪಿನಲ್ಲಿ ಎಷ್ಟು ಹಾಕಿದ ಅದೇ ಅಷ್ಟೇ, ಇದೆಲ್ಲ ಹಾಕಿ ಎಲ್ಲ ಹಾಕಿ.
ಹ್ಞೂ
ಇಲ್ಲ ಬಾಕಿ ಅದು ಸ್ವಲ್ಪ ಜಾಸ್ತಿ ಇದ್ರೆ ತೊಂದರೆ ಇಲ್ಲ, ಹಾಕ್ಬೇಕು. ಯಾಕಂತ ಹೇಳಿದ್ರೆ ಅದನ್ನು ಕಟ್ಟಿ ಇಡ್ಲಿಕ್ಕೆ ಆಗಲಿಕ್ಕಿಲ್ಲ, ಓಪನ್ ಆದದಲ್ಲ, ಮತ್ತೆ ಅದು ನಿಲ್ಲಿಕ್ಕಿಲ್ಲ.
ಹಾಂ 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 ಹಾಂ
ಫುಲ್ ಎಲ್ಲ ಫುಲ್ ಹಾಕಿ ಈಗ ಮೇಲೆ ಸ್ಪ್ರೆಡ್ ಮಾಡಿ, ತೊಂದರೆ ಇಲ್ಲ, ಸೈಡಿಗೆ ಹಾಕುವ.
ಹಾಂ ನೂರ ಇಪ್ಪತ್ತೈದು ಗ್ರಾಮ್ ಕರೆಕ್ಟ್ ಆಗ್ತದಲ್ಲ ಸರ್?
ಹಾಂ ಕರೆಕ್ಟ್ ಆಗ್ತದೆ.
ಹ್ಞೂ ಮೂರು ಸರ್ತಿಗೆ
എത്ര ഒരു ഒരു ബാഗിലേക്ക് എത്ര വരും?
ಹ್ಞೂ ഒരു കിലോ വൈക്കോലിന് നൂറ്റി ഇരുപത്തഞ്ച് ഗ്രാം വിത്ത് വരും.
ഒരു കിലോ വൈക്കോൽ വെയിറ്റ് എടുത്തിട്ടാണോ വെക്കുന്നത്?
ಒಡ್ದೈತಲ್ಲ, ಹಾಂ ಆಗ ಏನು ಮಾಡಬೇಕು, ಜಸ್ಟ್ ಈಗ ಇಡಬೇಕು, ಹಿಡಿದು ಈಗ ಇಡಬೇಕು. ಈ ಗಾಳಿಯನ್ನು ತೆಗಿಬೇಕು, ತೆಗೆದು ಹೇಗೆ ಈಗ ಮಾಡಿ ಎಂತ ಮಾಡಬೇಕು, ಜಸ್ಟ್ ಪ್ರೆಸ್ ಮಾಡಬೇಕು. ಗಾಳಿಯೆಲ್ಲ ತೆಗೆದು ಇದನ್ನು ಹತ್ರ ತರಬೇಕು.
ನೀಟಾಗಿ ಕಟ್ಟೋದಲ್ಲ ಸರ್?
ಹ್ಞೂ ಈ ಗಾಳಿ ತೆಗಿಬೇಕು, ತೆಗೆದು ಇದನ್ನೀಗ ಹತ್ರ ತಂದು ಜಸ್ಟ್ ಇದನ್ನೀಗ ತಿರುಗಿಸಿದ್ರೆ ಆಯಿತು.
ಹೇಳಿ. ಹಾಂ
ಹ್ಞೂ ಆಗ ತಿರುಗಿಸ್ಬೇಕು, ಆಗ ಟೈಟ್ ಆಯ್ತಾ.
ಹಾಂ
ಈಗ ಇಟ್ಕೊಳ್ಳಿ, ನೀವು ರಬ್ಬರ್ ಬ್ಯಾಂಡ್ ಹಾಕಿ.
ಹ್ಞೂ
ಆಗಲೇ ಒಂದರ ಹ್ಞೂ ನಾನು ನೋಡಲಿ, ಇನ್ನು ಮಾಡಿ ಒಂದು ಫಿನಿಶ್ ಮಾಡಿ.
ಇಲ್ಲಿ
ಅದೊಂದು ಮೇಲೆ ಅಂತ ನಮಗೆ ಒಂದು ಫಿನಿಶ್ ಆಗಿ ಸಿಗಲಿ.
ಸರಿ.
ಬೆಡ್ ಅಂತ ಹೆಸರು. ಹ್ಞೂ ಅದಕ್ಕೆ ಬೆಡ್ ಅಂತ ಹೇಳೋದು. ಈಗ ಇದಕ್ಕೆ ಹೋಲ್ಸ್ ಏನಿಲ್ಲ, ಅದಕ್ಕೆ ಗಾಳಿ ಸಿಗಬೇಕು, ಇಲ್ಲಾಂದ್ರೆ ಫಂಗಸ್ ಗ್ರೋತ್ ಆಗಲಿಕ್ಕಿಲ್ಲ. ಹಾಗೆ ಎಂತ ಮಾಡಬೇಕು, ಹೋಲ್ಸ್ ಮಾಡಬೇಕಾಗ್ತದೆ, ಹೊಟ್ಟೆ ಮಾಡಿ ಕೊಡಬೇಕು. ಮೊದಲೆಲ್ಲ ನಾವು ಫಸ್ಟಿಗೆಲ್ಲ ಹೊಟ್ಟೆ ಎಲ್ಲ ಮಾಡಿ ಮಾಡ್ತಾ ಇದ್ದೆವು, ಹಾಗೆ ಬೇಡ, ಆದ ಮೇಲೆ ಮಾಡಿದ್ರೆ ಸಾಕು. ಉಪಯೋಗಿಸೋದು ಅಡಿಗೆ ಆದರೆ ಸ್ವಲ್ಪ ತೋರದು, ತ್ರೀ ಎಮ್ ಎಮ್ ಸ್ಟೀಲ್ ನಾಡಿ ಉಪಯೋಗಿಸಿ ಇಷ್ಟು ತೋರದು ಅಡಿಗೆ ಆದರೆ ಅದನ್ನು ಉಪಯೋಗಿಸುವ ಮೊದಲು ಏನು ಮಾಡಬೇಕು, ಒಂದು ಕ್ಲೀನ್ ಮಾಡಬೇಕು. ಹಾಂ ಹಾಂ ಯಾವ ವಸ್ತು ಕ್ಲೀನಾಗಿರಬೇಕು.
ಡೇಟಲಲ್ಲಿ ಹಾಕಬೇಕು.
ಹ್ಞೂ ಹಾಂ ಮಾಡಿರಬೇಕು. ಮತ್ತೆ ಈಗ ತೆಗೆದು ಇದರ ಅಡಿಗೆ ಒಂದು ಹತ್ತು ಹದಿನೈದು ಜಸ್ಟ್ ಕುತ್ತಿ ಕೊಟ್ಟರೆ ಸಾಕು.
ಹತ್ತು ಹದಿನೈದು ತೂತಾದರೆ ಸಾಕಲ್ಲ?
ಹ್ಞೂ ಹ್ಞೂ ಇಷ್ಟಾದರೆ ಹ್ಞೂ ರೆಡಿ ಆಯ್ತು. ಮತ್ತೆ ನೀವು ಬೆಡ್ ಮಾಡುವಾಗ ತುಂಬ ಲಾರ್ಜ್ ಸ್ಕೇಲಲ್ಲಿ ಮಾಡುವಾಗ ಡೇಟ್ ಹಾಕಬೇಕು.
സൈഡ്സിൽ വേണ്ട,
ಡೇಟ್ ಮತ್ತೆ ಇದು ಮಿಲ್ಕಿ ವಾಯ್ಸ್ ಮಾಡುವಾಗ ಅದರಲ್ಲಿ ಬರಿಬೇಕು, ಮಿಲ್ಕಿ ವಾಯ್ಸ್ ಎಲ್ಲ ಗೊತ್ತಾಗ್ಲಿಕ್ಕಿಲ್ಲ, ಡೇಟ್ ಹಾಕ್ಬೇಕು.
സൈഡിൽ ഹോൾസ് ഇടണ്ട,
ಸೈಡ್ಲಿ ಪಿನ್ನೆ ಕೊಡ್ಬೇಕು. ಈ ಚೆರಿ ಬಡ್ಡಿನೇ ಸೈಡ್ಲಿ ಬೇಡ, ಅಡಿಲಿ ಮಾತ್ರ ಮತಿ ಮಾತ್ರ ಮತಿ.
അടിയിൽ മാത്രം മതി. ഇത് ബട്ടണാണോ?
ಬೆಲ್ಲಿಗ ಇನ್ನು ಇವರು ಮೇಡಮ್ ಕೇಳಿದ್ದು ಸೈಡಿಗೆ ಹೋಲ್ಸು ಬೇಡವಾ ಅಂತ. ಹಾಗೆ ಈ ಸಣ್ಣ ಬೆಡ್ ಆದ್ರೆ ಅಡಿಗೆ ಮಾತ್ರ ಸಾಕು, ವೇರಿಯೇಷನ್ ಇಲ್ಲವರೆಗೆ ಹೋಗ್ತದೆ. ನಾವು ಕಲ್ತು ಇನ್ನು ದೊಡ್ಡ ಬೆಡ್ ಮಾಡ್ತೇವೆ, ಐದು ಆರು ಎಂಟು ಇಷ್ಟ. ಆಗ ಅಡಿಯಿಂದ ಮೇಲೆವರೆಗೂ ಹೋಗುದಿಲ್ಲ, ಯಾರು ಸರ್ಫೇಸ್ ಸಿಗುದಿಲ್ಲ. ಆಗ ಸೈಡಲ್ಲಿ ಕೊಡಬೇಕು. ಸೈಡಲ್ಲಿ ಕೊಡುವಾಗ ಸಣ್ಣ ಗುಂಡು ಸೂಜಿ, ಮುಟ್ಟದ ಸೂಜಿ ಎಲ್ಲಿ ಕೊಡ್ಕೊಂಡು ಬೆಲ್ದು ಕೊಡ್ಕೊಂಬಾಡಿಲ್ಲ.
അപ്പോൾ ഈ ഇത് പുറത്തേക്ക് വരുന്നതോ കീറി കൊടുക്കും.
ಅದು ಪಿನ್ನೆ ಪಿನ್ನೆ അടുത്ത പ്രോസസ്. ആ കീറി കൊടുക്കും.
ആഫ്റ്റർ ആഫ്റ്റർ
അപ്പൊ ആഫ്റ്റർ ട്ವೆಂಟಿ ಡೇಸ್. പക്ഷെ ഇപ്പൊ പുതിയൊരു ഇത് വന്നനെ ഈ ಎಲ್ಲ ಆಯ್ತು, ರೆಡಿ ಆಯ್ತು, ಹೊಟ್ಟೆ ಎಲ್ಲ ಮಾಡಿ ಆಯ್ತು. ಎಲ್ಲಿ ಕೊಂಡೋಗಿ ಇಡ್ಬೇಕು?
ಎಲ್ಲಿ ಇಡಬೇಕು?
ಡಾರ್ಕ್ ರೂಮಲ್ಲಿ ಇಡಬೇಕು, ಕತ್ತಲೆ ಕೋಣೆಯಲ್ಲಿ ಇಡಬೇಕು.
ಡಾರ್ಕ್ ರೂಮಲ್ಲಿ.
ಹದಿನೈದರಿಂದ ಇಪ್ಪತ್ತು ದಿವಸ ಇಡಬೇಕು ಕತ್ತಲೆ ಕೋಣೆಯಲ್ಲಿ.
ಅದಕ್ಕೆ
ಇಟ್ಟು ಮತ್ತೆ ಎಂತ ಮಾಡಬೇಕು? ನೀರು ಹಾಕ್ಬೇಕಾ? ಬಿಡಿ, ಬೇಡ.
ಸುತ್ತಾಕಿ
ಇಪ್ಪತ್ತು ದಿವಸ ನೀರು ಬೇಡ. ಈಗ ಇದರ ಸುತ್ತಲೂ ಬೇಕು ತೇವಾಂಶ. ಅದಕ್ಕಿಂತ ನಾನು ಹಾಗೆ ಹೇಳಿದ್ದು ಗೋಣಿ ಚೀಲವ ಬೆಡ್ಶೀಟು ಒದ್ದೆ ಮಾಡಿಕೊಡಿ.
ಬೆಡ್ಶೀಟ್ ಬೆಡ್ಶೀಟ್ ಹಾಂ ಒದ್ದೆ ಮಾಡಿ. ಹಾಂ, ಅದಕ್ಕೆ ಬಂದು ಮುಚ್ಚಿಡುದ ಅಲ್ಲ ದೂರ ದೂರದಿಂದ ದೂರದಿಂದ ಕಟ್ಲಿಕ್ಕೆ.
ಕತ್ತಲೆ ಬೇಕು, ತೇವಾಂಶ ಸಿಗ್ಬೇಕು. ಈಗ ತಾಗಿಸಿ ಇಡಬೇಡಿ, ಸ್ವಲ್ಪ ಗ್ಯಾಪ್ ಇರಲಿ. ಬೆಡ್ಶೀಟ್ ಆ ಗೋಣಿ ಚೀಲ ಇದರ ಮೇಲೆ ಈಗ ಒದ್ದೆ ಮಾಡಿ ಹಾಕ್ತದೆ.
ಟೇಬಲ್ ಮಾಡಿದ್ರೆ ಅದರ ನಡುವೆ ಸುತ್ತ ಕಟ್ಟಿ
ಈಗ ನಾನು ಹಾಗೆ ಹೇಳಲಿಲ್ಲ, ಇದರಲ್ಲಿ ಒಂದು ಟೇಬಲ್ ಇಟ್ಟು ಒಂದು ಇದು ಹಾಲಿಗೆಯನ್ನು ಇಟ್ಟು ಅದರಲ್ಲಿ ಪ್ಲಾಸ್ಟಿಕ್ ಶೀಟ್ ಹಾಕಿ ಅದರ ಮೇಲೆ ಇಟ್ಟು ಸುತ್ತಲೂ ನಾಲ್ಕು ಸೈಡ್ ಕವರ್ ಮಾಡಿ ಒದ್ದೆ ಮಾಡಿ ಕೊಡಿ.
ಅದಕ್ಕೆ ಅದಕ್ಕೆ ಒದ್ದೆ.
ಯಾವಾಗಲೂ ಒದ್ದೆ ಬೇಕು ಇಪ್ಪತ್ತು ದಿವಸ. ಈಗ ಇದು
ಅಡಿಯಲ್ಲಿ ಮಾತ್ರ ಕಟ್ಟಿಂಗ್ ಮಾಡ್ಲಿಕ್ಕೆ ಬೇಕಾ
ನಾವು ಬೆಡ್ ಮಾಡಿದ್ದು ಮತ್ತೆ ಕೊಂಡೋಗಿ ಅಲ್ಲಿ ಡಾರ್ಕ್ ರೂಮಲ್ಲಿ ಇಟ್ಟೆವು.
ಅದ ತೆಪ್ಪಿಯರ ಬಂಗ ನಮ್ಮ ಉಳ್ಳಾಯಿಡುದ.
ಮತ್ತೆ ನೀರು ಹಾಕ್ಲಿಕ್ಕೆ ಮಾಡಿದ್ದು ತೇವಾಂಶ ಇಲ್ಲಿ ಕೇಳಿ,
ಮಾತಾಡ್ಬೇಡಿ.
ಹಾಂ
ತೇವಾಂಶ ಕ್ರಿಯೇಟ್ ಮಾಡಿಕೊಟ್ಟು ಇಪ್ಪತ್ತು ದಿವಸ ಆಗುವಾಗ ಇದು ಫುಲ್ ಬಿಳಿ ಆಗ್ತದೆ. ಈ ಬೀಜ ಉಂಟಲ್ಲ, ಈಗ ಬೈಯುಲ್ಲ ಕಾಣೋದಿಲ್ಲ, ಈಗ ಫಂಗಸ್ ಬಿಳಿಯಾಗಿ ಕೇಕಿನಾಗಿ ಇರ್ತದೆ.
ಹಾಂ ಹಾಂ
ನಾವು ಬರ್ತ್ಡೇಗೆಲ್ಲ ಉಪಯೋಗಿಸಿ ಕೇಕ್ ಉಂಟಲ್ಲ, ಆಗ ಬಿಳಿಯಾಗಿ ಇರ್ತದೆ.
ಹಾಂ
ಮತ್ತೆ ಅದನ್ನು ತೆಗೆದು ಒಂದು ಬ್ಲೇಡ್ ತೆಗೆಯಬೇಕು, ಬ್ಲೇಡ್ ಕ್ಲೀನ್ ಮಾಡಬೇಕು ಡೆಟಾಲಲ್ಲಿ. ಅಡ್ಡಕ್ಕೆ ಕಟ್ ಮಾಡಬೇಕು, ಉದ್ದಕ್ಕೆ ಬೇಡ. ಈಗ ಅಡ್ಡಕ್ಕೆ, ಉದ್ದಕ್ಕೆ ಮಾಡಿದರೆ ನೀರು ಒಳಗೆ ಹೋಗ್ಲಿಕ್ಕಿಲ್ಲ, ಅಡ್ಡಕ್ಕೆ ಹೋಗೋದು ಓಪನ್ ಆಗ್ತದಲ್ಲ.
ಹ್ಞೂ
ಹಾಗೆ ಅಡ್ಡಕ್ಕೆ ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿ ಮಾಡಬೇಕು, ಮತ್ತೆ ಇಲ್ಲಿ ಮಾಡಬೇಕು. ಈಗ ಬಿಟ್ಟು ಬಿಟ್ಟು ಮಾಡಬೇಕು, ಹತ್ರ ಹತ್ರ ಮಾಡಿದ್ರೆ ಗೊಲಗೊಲೆಯಾಗಿ ಬರೋದು, ತಡೀತದೆ ಒಂದು.
ಹ್ಞೂ
ಇಲ್ಲಿಗೆ ಮಾಡಿ ಸುತ್ತಲೂ ಮಾಡಿ ಒಂದು ಎರಡು ಇಲ್ಲಿ, ಎರಡು ಮೂರು ಇಲ್ಲಿ ಕೊಡಬೇಕು. ಅಡಿಯಲ್ಲಿ ಕೊಡಬೇಕಂದಿಲ್ಲ, ಅಡಿಯಲ್ಲಿ ನಾವು ಮತ್ತೆ ಮೊದಲೇ ಕೊಟ್ಟಿದ್ದೇವಲ್ಲ ತೋರದು, ಅದೇ ಸಾಕು. ಅಡಿಯಲ್ಲಿ ನಾವು ಟ್ರೇಯಲ್ಲಿ ಇದರಲ್ಲಿ ಈ ಹ್ಯಾಂಗರಲ್ಲಿ ಇಡುವಾಗ ಅಡಿಯಲ್ಲಿ ಬರ್ತದೆ ಬರ್ತದೆ ಮತ್ತೆ ಈ ತಟ್ಟಿನಲ್ಲೆಲ್ಲ ಇಡುವಾಗ ಬರುವುದಿಲ್ಲ, ಸೈಡಿನಲ್ಲಿ ಯಾವುದು ಕೆಲವೊಮ್ಮೆ ಬರೋ ಚಾನ್ಸಸ್ ಇದೆ.
ಹ್ಞೂ ಹ್ಞೂ ಬರೋದಿಲ್ಲ.
ಹ್ಮ್ ಅಷ್ಟೇ. ಹಾಗೆ ಇದಾದ ಮೇಲೆ ಎಂತ ಕಟ್ ಮಾಡಿ ಸ್ವಲ್ಪ ಇಪ್ಪತ್ತೈದು ಪರ್ಸೆಂಟ್ ಬೆಳಕು ಸಿಗುವಲ್ಲಿ ಇಟ್ಟು ಮತ್ತೆ ನೀರು ಸ್ಪ್ರೇ ಮಾಡಲಿಕ್ಕೆ. ನೀರು ಸ್ವಲ್ಪ ಫೋರ್ಸಲ್ಲಿ ಬೇಕು, ಒಂದು ಸ್ಪ್ರೇಯರ್ ಉಪಯೋಗಿಸಿ, ಇಪ್ಪತ್ತು ರೂಪಾಯಿಯಲ್ಲಿ ಸಿಗ್ತಲ್ಲ ನಾಬ್, ಯಾವ ಕುಪ್ಪಿಗೆ ಸೂಟ್ ಆಗ್ತದೆ ಅದು ಉಪಯೋಗಿಸ್ಬೋದು. ಅಥವಾ ನಮ್ಮ ಮಿನರಲ್ ವಾಟರ್ ಕುಪ್ಪಿಗೆ ಮುಚ್ಚಲಿಗೆ ಒಂದು ಸೂಜಿಯಲ್ಲಿ ಫೋರ್ಸ್ ಮಾಡಿದರೆ ಪ್ರೆಸ್ ಮಾಡುವಾಗ ಫೋರ್ಸಲ್ಲಿ ಬರ್ತದೆ. ಹಾಗೆ ನೀರು ಸ್ಪ್ರೇ ಮಾಡಬೇಕು, ಸ್ವಲ್ಪ ಫೋರ್ಸಲ್ಲಿ ನೀರು ಹಾಕಬೇಕು. ಫೋರ್ಸಲ್ಲಿ ಹಾಕಿದ್ರೆ ಮಾತ್ರ ಒಳಗೆ ಹೋಗಿತ್ತು, ಇಲ್ಲದೆ ಹೋಗುದಿಲ್ಲ.
ಹೋಗ್ಬೇಕು ನೀವು.
ನಾವು
ನೀರು ಜಸ್ಟ್ ಹಾಕಿದ್ರೆ ಒಳಗೆ ಹೋಗ್ಲಿಕ್ಕಿಲ್ಲ, ನೀರು ಫೋರ್ಸಲ್ಲಿ ನೀರು ಹಾಕ್ಬೇಕು.
ಹಾಂ,
ಆಗ ಅದು ಸ್ಪ್ರೇ ಹೋಗ್ಲಿಕ್ಕೆ ಹಾಕಿ ಒಂದು ಮೂರು ನಾಲ್ಕು ದಿನದಲ್ಲಿ ಅಣಬೆ ಹೊರಗೆ ಬರ್ತದೆ. ನಾನು ಹೇಳಿದ ಅಳತೆಯಲ್ಲಿ ಹದಿನೆಂಟರಿ ಅಲ್ಲ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಡಿಗ್ರಿ ಸೆಂಟಿಗ್ರೇಡ್ ಉಷ್ಣಾಂಶ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ತೇವಾಂಶ ಇದ್ದರೆ ಇಪ್ಪತ್ನಾಲ್ಕನೇ ದಿನ ಅಣಬೆ ನಿಮ್ಮ ಕೈಗೆ ಸಿಗ್ತದೆ. ಹ್ಮ್ ಮತ್ತೆ ಅದು ಫಸ್ಟ್ ಹಾರ್ವೆಸ್ಟ್. ಸೆಕೆಂಡ್ ಹಾರ್ವೆಸ್ಟ್ ಒಂದು ನಾಲ್ಕು ದಿನ ಬಿಟ್ಟು ಮತ್ತೆ ಬರ್ತದೆ ಅದರಲ್ಲಿ. ನಾಲ್ಕು ದಿನ ಆ ಫೋರ್ ಡೇಸಲ್ಲಿ ಮತ್ತೆ ಬರ್ತದೆ.
ಕಟ್ ಮಾಡಿ ಫೋರ್ ಡೇಸಲ್ಲಿ ಬರ್ತದೆ.
ಕೆಲವೊಮ್ಮೆ ಎಲ್ಲಾದ್ರೂ ಬರೆದ್ರೆ ಮತ್ತೆ ಸ್ವಲ್ಪ ಬ್ಲ್ಯಾಂಕ್ ಅಲ್ಲಿ ಕಟ್ ಮಾಡಿ ಕೊಡಬೇಕಾಗ್ತದೆ. ಕಟ್ ತುಂಬ ಕಟ್ಟಿಂಗ್ ಇದ್ರೆ ತೊಂದರೆ ಇಲ್ಲ, ಅದರಲ್ಲೇ ಬರ್ತದೆ. ಮತ್ತೆ ಮತ್ತೆ ಫೋರ್ ಡೇಸ್ ಹಾಗೆ ಒಂದು ನಾಲ್ಕು ಸಲ ಬರ್ತದೆ. ಆಗ ಇಪ್ಪತ್ನಾಲ್ಕು, ಇಪ್ಪತ್ತೆಂಟು, ಮೂವತ್ತೆರಡು, ಮೂವತ್ತಾರು ದಿನ ಇದು ಕಂಪ್ಲೀಟ್ ಆಗ್ತದೆ. ಇದು ಒಂದು ಕಿಲೋ ಇದ್ದದ್ದು ಒಂದು ಇನ್ನೂರು ಗ್ರಾಮಿಗೆ ಬಿಡ್ತದೆ ಇದು. ಅಲ್ಲ, ಡೈಲಿ ಮಾಡ ಒಣಗಬಾರದು, ಇದರಲ್ಲಿ ತೇವಾಂಶ ಇರಬೇಕು, ಇದರಲ್ಲೇ ಇರಬೇಕು, ಇದರ ಸುತ್ತಲೂ ಇರಬೇಕು, ಇದ್ರೆ ಮಾತ್ರ ಅಣಬೆ ಬರ್ತದೆ. ಅದಕ್ಕೆ ನಾನು ಗೋಣಿ ಚೀಲ ಇಡಬೇಕು ಅದು ಇದು ಅಂತ ಹೇಳಿಲ್ಲ, ಅದಕ್ಕೆ ಬೇಕು.
ಡೈಲಿ ಎಷ್ಟು ಸಲ ನೀರು ಹಾಕಬೇಕು?
ಇದು ಒಣಗಬಾರದು. ನೀವು ಗೋಣಿ ಚೀಲ ಎಲ್ಲ ಇಟ್ಟು ಕೊಟ್ಟರೆ ಒಂದು ಸಲ ಕೊಟ್ಟರೆ ಸಾಕಾಗ್ತದೆ, ಒಂದೋ ಎರಡು ಸಲ. ಏನು ಇಡದ ಹಾಗಿಟ್ರೆ ಎರಡು ಮೂರು ಸಲ ಕೊಡ್ಬೇಕು, ಇಲ್ಲದ್ರೆ ಒಣಗಿ ಬಿಡ್ತದೆ. ಗೊತ್ತಾಯ್ತಲ್ಲ?
ಅದನ್ನು ಅವಾಗ ಬೆಳಕಿಗೆ ತರ್ಬೋದು ನಾವು.
ಆ ಬೆಳಕು ಇಪ್ಪತ್ತೈದು ಪರ್ಸೆಂಟ್ ಬೆಳಕು, ಅಲ್ಲಿ ಬಿಸಿಲಲ್ಲಿ ಕೊಂಡು ಹೊರಟ್ರೆ ಫುಲ್ ಹೋಗಿತ್ತು.
ಜಾಸ್ತಿ ಅಲ್ಲಿಗೆ ಜಾಸ್ತಿ ಓಪನ್ ಮಾಡಿದರೆ ಹಾಂ
ಅದೇ ನಾನು ಡಾರ್ಕ್ ರೂಮ್ ಹಾರ್ವೆಸ್ಟ್ ರೂಮ್ ಅಂತ ಹೇಳಿಲ್ಲ, ಡಾರ್ಕ್ ರೂಮ್ ಅಲ್ಲಿ ಕತ್ತಲೆ, ಹಾರ್ವೆಸ್ಟ್ ರೂಮ್ ಅಲ್ಲಿ ಇಪ್ಪತ್ತೈದು ಪರ್ಸೆಂಟ್. ಈಗ ನೀವು ಇಲ್ಲಿ ಹಿಡಿದ್ರೆ ಒಂದು ಭಾಗದ ಮಾತ್ರ ತೆಗೆದು ಕೊಟ್ಟರೆ ಸಾಕು, ಸ್ವಲ್ಪ ಬೆಳಕಲ್ಲ ಹೋಗುದು ಅಷ್ಟು ಸಾಕು.
ಹ್ಞೂ ಹ್ಞೂ
ಹಾಗೆ ಇಪ್ಪತ್ನಾಲ್ಕನೇ ದಿನದಲ್ಲಿ ನಮಗೆ ಸಿಗ್ತದೆ. ಹ್ಮ್ ಗೊತ್ತಾಯ್ತಲ್ಲ? ಡೌಟ್ಸ್ ಉಂಟಾ? ಆಯ್ತು.
ಅಂದ್ರೆ ಇಪ್ಪತ್ತು ದಿನ ಫುಲ್ಲು ಕತ್ತಲೆ, ಇಪ್ಪತ್ತು ದಿನದ ನಂತರ ಸ್ವಲ್ಪ ಬೆಳಕು ಇಪ್ಪತ್ತೈದು ಪರ್ಸೆಂಟ್ ಅಲ್ಲ?
ಕತ್ತಲೆ ಬೆಳಕಲ್ಲಿ. ಹಾಂ ಹೌದು. ಹ್ಮ್ ಮತ್ತೆ ಕಟ್ ಮಾಡೋದು, ನೀರು ಹಾಕಿ ಕೊಡೋದು, ನಾಲ್ಕು ದಿನ ಅಣಬೆ ಸಿಗ್ತದೆ. ಸರಿ, ಅದಾಯ್ತಲ್ಲ.
ಸ್ನೇಹಿತರೆ, ವಿಡಿಯೋ ನೋಡಿದರೆ ವಿಡಿಯೋ ಇಷ್ಟ ಆಗುತ್ತಾ? ಹಾಗಾದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಚಾನಲ್ಗೆ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಇನ್ನು ಇಪ್ಪತ್ತು ದಿವಸ ನಂತರದ ಪ್ರೊಸೆಸಿಂಗನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೇನೆ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.